ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Laxmi R creative ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಲಕ್ಷ್ಮಿ. ಫ್ರೆಂಡ್ಸ್, ನಾನಿವತ್ತು ನಿಮ್ಗೆ ಒಂದು ಒಳ್ಳೆಯ ಹೆಲ್ದಿ ರೆಸಿಪಿಯನ್ನು ತಿಳಿಸ್ಕೊಡ್ತೀನಿ ರೀ. ಅದೇನು ಅಂತಂದರೆ ಮೆಂತ್ಯ ಸೊಪ್ಪಿನ ತಾಲಿಪಟ್ಟು ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ರೀ. ಆಮೇಲೆ ಇದರಿಂದ ಏನೇನು ಪ್ರಯೋಜನ ಆಗ್ತೈತಿ, ಇದರ ಬೆನಿಫಿಟ್ ಏನು ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಲು ಸಣ್ಣಗೆ ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ ತಗೋರಿ, ಒಂದು ಬಟ್ಲು ಕೊತ್ತಂಬರಿ ತಗೋರಿ, ಒಂದು ಸ್ಪೂನ್ ಅರಿಶಿನ ತಗೋರಿ, ಆಮೇಲೆ ಒಂದು ಸ್ಪೂನ್ ಜೀರಿಗೆ ತಗೋರಿ ಫ್ರೆಂಡ್ಸ್, ಒಂದು ಬಟ್ಲು ಒಳ್ಳೆ ಎಣ್ಣೆ ತಗೋರಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೋರಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೋರಿ ಫ್ರೆಂಡ್ಸ್. ಒಂದು ಬಟ್ಲು ಒಳ್ಳೆ ಎಣ್ಣೆ ಹೇಳೀನಿ ಅಂತಂದ್ರೆ ಅಷ್ಟು ಎಣ್ಣೆ ಏನು ಹೋಗಂಗಿಲ್ಲ. ನಮ್ಗೆ ಮಾಡುವಾಗ ಹಚ್ಚಾಕ ಬೇಕು ಮತ್ತು ಬೇಯಿಸುವಾಗ ಮ್ಯಾಲೆ ಹಂಚಿಗೆ ಹಾಕಕ್ಕೆ ಎಣ್ಣೆ ಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟು ಯೂಸ್ ಆಗ್ತೈತೆ ರೀ, ಉಳ್ದಿದ್ದು ಉಳಿತೈತೆ ರೀ ಫ್ರೆಂಡ್ಸ್. ಇದಾದಮೇಲೆ ನಾವು ಹಸಿಮೆಣ್ಸಿನ್ಕಾಯಿ ಖಾರ ತೊಗೋಬೇಕು ಫ್ರೆಂಡ್ಸ್. ನಾ ಹಸಿಮೆಣ್ಸಿನ್ಕಾಯಿ ಖಾರ ಹೆಂಗೆ ಮಾಡೋದು ಅಂತ ಒಂದು ವಿಡಿಯೋದಾಗ ತಿಳ್ಸೀನಿ ರೀ, ಹಂಗೆ ಮಾಡಿ ಇಟ್ಕೋರಿ. ಇಲ್ಲ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲಾಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಒಂದು 4 ಮೆಣ್ಸಿನ್ಕಾಯಿ ಹಾಕಿ ಅದ್ರಾಗನ ಪೇಸ್ಟ್ ಮಾಡ್ಕೋರಿ. ನೆಕ್ಸ್ಟ್ ನಾವು ಒಂದು ಕಟ್ ಪೂರ್ತಿ ಮೆಂತ್ಯ ಸೊಪ್ಪು ತೊಗೋಬೇಕ್ರಿ. ಅದನ್ನು ಸ್ವಚ್ಛಂಗೆ ತೊಳೆದು ಕಟ್ ಮಾಡಿ ಇಟ್ಕೋಬೇಕ್ರಿ ಫ್ರೆಂಡ್ಸ್. ಆಮೇಲೆ ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಜೋಳದ ಹಿಟ್ಟು, 4ರಿಂದ 5 ಸ್ಪೂನ್ ಟೀ ಸ್ಪೂನ್ ಕಡಲೆಬೇಳೆ ಹಿಟ್ಟು ತೊಗೋರಿ. ಆಮೇಲೆ 4ರಿಂದ 5 ಸ್ಪೂನ್ ಅಕ್ಕಿ ಹಿಟ್ಟು ತೊಗೋರಿ ಫ್ರೆಂಡ್ಸ್. ಇಷ್ಟೆಲ್ಲ ತೊಗೊಂಡ್ಮೇಲೆ ನಾವು ಅವು ಎಲ್ಲನೂ ಸಾಮಗ್ರಿಗಳು ಏನೇನು ಹೇಳಿನಲ್ಲ ಅವು ಎಲ್ಲನೂ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅವೇನಂತಂದ್ರೆ ಹಿಟ್ಟಿಗೆನ ನಾವು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರ್ಶಿಣ ಪುಡಿ, ಜೀರಿಗೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಎಣ್ಣೆ ಹಾಕಿರಿ. ಎಲ್ಲನೂ ಹಾಕಿ ಚಂದಂಗೆ ಹಿಟ್ಟಿನಾಗ ಕಲಸ್ಕೊರಿ ಫ್ರೆಂಡ್ಸ್. ಕಲಸ್ಕೊಂಡು ಅದು ಎಲ್ಲನೂ ಮಿಕ್ಸ್ ಆದಮೇಲೆ ನಾವು ಬಿಸಿನೀರು ಇಟ್ಕೋಬೇಕ್ರಿ. ಬಿಸಿನೀರನ್ನ ಅದ್ರಾಗ ಹಾಕಿ ಕಲಸ್ಕೋಬೇಕ್ರಿ ಫ್ರೆಂಡ್ಸ್. ಹಸಿ ನೀರಾಗ ಕಲಸಿದ್ರೆ ಟೇಸ್ಟ್ ಬರಂಗಿಲ್ಲ ರೀ. ತಾಲಿಪಟ್ಟನ್ನ ನಾವು ಬಿಸಿನೀರ್ನ್ಯಾಗನ ಕಲಸಿಡ್ಬೇಕ್ರಿ. ಬಿಸಿನೀರ್ನ್ಯಾಗ ಸ್ವಲ್ಪ ಗಟ್ಟಿ ನಾದ್ಬೇಕ್ರಿ. ಗಟ್ಟಿ ನಾದಿದ್ರೆ ಅದು ಉಳ್ಳಾಗಡ್ಡಿ ಮತ್ತು ಸೊಪ್ಪು ಹಾಕಿರ್ತೀವಲ್ಲ, ಸೊಪ್ಪು ನೀರು ಬಿಡ್ತೈತ್ರಿ, ಉಳ್ಳಾಗಡ್ಡಿನೂ ನೀರು ಬಿಡ್ತೈತ್ರಿ. ಹೀಗಾಗಿ ನಾವು ಕಲಸುವಾಗನ ಸ್ವಲ್ಪ ಗಟ್ಟಿನ ಕಲಸ್ಬೇಕ್ರಿ. ಗಟ್ಟಿ ಕಲಸಿಟ್ರೆ ಒಂದು 10ರಿಂದ 15 ನಿಮಿಷ ಬಿಡೋ ಅಷ್ಟೊತ್ತಿಗೆ ಮೆಂತ್ಯ ಸೊಪ್ಪು ಎಲ್ಲನೂ ಮೆದು ಆಗ್ತೈತ್ರಿ. ಆಮೇಲೆ ಉಳ್ಳಾಗಡ್ಡಿನೂ ಮೆದು ಆಗ್ತಾವೆ ರೀ. ತಾಲಿಪಟ್ಟು ಲಟ್ಟಸಾಕ ಈಸಿ ಆಗ್ತಾವೆ ರೀ ಫ್ರೆಂಡ್ಸ. ಅದಕ್ಕೆ ನಾವು ಒಂದು ತಾಟು ಮುಚ್ಚಿ 10ರಿಂದ 15 ನಿಮಿಷ ನೆನೆಯಾಕೆ ಬಿಡ್ಬೇಕು ರೀ ಫ್ರೆಂಡ್ಸ. ನೆನೆದ ಮೇಲೆ ನಾವು ಒಂದೊಂದು ಉಳ್ಳಿ ಮಾಡ್ಕೋಬೇಕ್ರಿ. ಮಾಡಿ ಇಟ್ಕೊಂಡ್ರೆ ನಮ್ಗೆ ಬಡ ಬಡ ಲಟ್ಸಕ್ಕೆ ಈಸಿ ಆಗ್ತೈತ್ರಿ. ಒಂದು 10-15 ನಿಮಿಷ ಆದಮೇಲೆ ಒಂದಿಷ್ಟು ಉಳ್ಳಿ ಮಾಡಿಕೊಂಡು ಇಟ್ಕೋಬೇಕ್ರಿ. ಹಂಚು ಕಾಯಕ್ಕೆ ಇಡ್ಬೇಕ್ರಿ. ಹಂಚು ಕಾಯಕ್ಕೆ ಇಟ್ಟು ನಾವು ತಾಲಿಪಟ್ಟನ್ನ ಒಂದೊಂದು ಲಟ್ಟಿಸ್ಕೋಬೇಕ್ರಿ ಫ್ರೆಂಡ್ಸ್. ತೀರಾ ದಪ್ಪನೂ ಮಾಡಬೇಡ್ರಿ, ತೀರಾ ತೆಳ್ಳಗೂ ಮಾಡಬೇಡ್ರಿ.
ಮೀಡಿಯಮ್ ಸೈಜ್ನೊಳಗೆ ನಾವು ಲಟ್ಟಿಸ್ಕೊಂಡು ಅದಕ್ಕೆ ಹೋಲ್ ಮಾಡಿ ಹಾಕೋದಿದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಾವು ಹಂಚಿಗೆ ಹಾಕಿ ಅದು ಹಸಿ ಇದ್ದಾಗ ನಾವು ಒಂದು ಸ್ಪೂನ್ ತೊಗೊಂಡು ಅದಕ್ಕೆ ಹೋಲ್ ಮಾಡ್ಬೋದು ರೀ ಫ್ರೆಂಡ್ಸ್. ಹೋಲ್ ಮಾಡಿದ್ರೆ ಏನಾಗ್ತೈತಿ, ನಾವು ಹಾಕಿದ ಎಣ್ಣೆ ಎಲ್ಲನೂ ತಾಲಿಪಟ್ಟಿಗೆ ಹತ್ತೈತ್ರಿ. ಆಮೇಲೆ ಚಂದಂಗೆ ಬೇಯ್ತಾವ್ರಿ, ಹಸಿ ಬಿಸಿ ಆಗಂಗಿಲ್ಲ ರೀ ತಾಲಿಪಟ್ಟು, ಮಸ್ತ್ ಚಲೋ ಬೇಯ್ತಾವ್ರಿ ಫ್ರೆಂಡ್ಸ್. ಇದಾದಮೇಲೆ ನಾವು ಅದ್ರ ಮೇಲೆ ಒಂಚೂರು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಮತ್ತೊಂದು ತಾಲಿಪಟ್ಟನ್ನು ನಾವು ಉಳ್ಳಿ ಮಾಡಿಕೊಂಡು ಅದು ಹಾಳಿಗೆ ಎಣ್ಣೆ ಹಚ್ಚಿ ಮತ್ತು ಲಟ್ಟಿಸ್ಕೋಬೇಕ್ರಿ ಫ್ರೆಂಡ್ಸ್. ಲಟ್ಸೋ ಹೊತ್ನ್ಯಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಚಿ ಕೈಲಾದರೂ ತಟ್ರಿ, ಇಲ್ಲ ಅಂತಂದ್ರೆ ನೀವು ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ತೀನಿ ಅಂದ್ರೂ ನಡಿತೈತ್ರಿ. ನಿಮ್ಗೆ ಹೆಂಗೆ ಈಸಿ ಆಗ್ತೈತಿ ಹಂಗೆ ಮಾಡ್ಕೋರಿ ಫ್ರೆಂಡ್ಸ್. ತೀರಾ ದಪ್ಪ ಮಾಡಬೇಡ್ರಿ, ತೀರಾ ತೆಳು ಮಾಡಬೇಡಿ, ನೀವು ಮೀಡಿಯಮ್ ಸೈಜ್ನ್ಯಾಗ ಲಟ್ಟಿಸ್ಕೋರಿ ಫ್ರೆಂಡ್ಸ್. ಇಷ್ಟು ಮಾಡಿದ್ರೆ ತಾಲಿಪಟ್ಟು ರೆಡಿ ಆಗ್ತಾವ್ರಿ. ನೀವು ಹೋಲ್ ಮುಂಚೆಕ ಮಾಡಿ ಹಾಕ್ತೀನಿ ಅಂತಂದ್ರೆ ತಾಲಿಪಟ್ಟಿಗೆ ಎಣ್ಣೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ ಹಂಚಿಗೆ. ಇದಕ್ಕೆ ನಾವು ಶೇಂಗಾ ಚಟ್ನಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತೈತ್ರಿ. ಶೇಂಗಾ ಚಟ್ನಿ ಹೆಂಗೆ ಮಾಡೋದಂತಂದ್ರೆ ಹುರಿದಿಟ್ಟು ಶೇಂಗಾ ಒಂದು ಬಟ್ಲು ತೊಗೋರಿ. ಆಮೇಲೆ ಒಂದು ಸ್ಪೂನ್ ಜೀರಿಗೆ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಖಾರ, ಬೆಳ್ಳುಳ್ಳಿ ಆಮೇಲೆ ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕ್ರಿ. ಇಷ್ಟು ಮಾಡ್ಕೊಂಬಿಟ್ರೆ ಚಟ್ನಿ ಮಸ್ತ್ ರೆಡಿ ಆಗ್ತೈತ್ರಿ. ನೀವು ಭಾಳ ಗಟ್ಟಿನೂ ಮಾಡ್ಕೊಬೇಡ್ರಿ, ಅಳಕು ಮಾಡ್ಕೊಬೇಡ್ರಿ. ಒಂದು ಹವಣಿ ಚಟ್ನಿ ಮಾಡ್ಕೊಂಬಿಟ್ರೆ ಇದ್ರೊಳಗಂತೂ ಭಾರಿ ಟೇಸ್ಟ್ ಆಗ್ತೈತ್ರಿ ಫ್ರೆಂಡ್ಸ್. ನೀವು ಬೇಕಂದ್ರೆ ಮಸಾಲೆ ಖಾರ ಇರ್ತೈತ್ರಿ, ಮಸಾಲೆ ಖಾರನ ನೀವು ತುಪ್ಪ ಹಚ್ಕೊಂಡು ತಿಂದ್ರೂ ಟೇಸ್ಟ್ ಆಗ್ತೈತ್ರಿ. ಇಲ್ಲ ನಾವು ಬರೀ ತುಪ್ಪ ಹಚ್ಕೊಂಡು ಉಪ್ಪಿನಕಾಯಿ ಹಚ್ಕೊಂಡು ತಿಂತೀವಿ ಅಂದ್ರೂ ನಡಿತೈತ್ರಿ. ಇಲ್ಲಾಂದ್ರೆ ಬರೀ ನಾವು ತಾಲಿಪಟ್ಟು ಅಷ್ಟೇ ತಿಂತೀವಿ ತುಪ್ಪ ಹಚ್ಕೊಂಡ್ರೆ ಅಂದ್ರೂ ಅದು ಟೇಸ್ಟ್ ಆಗ್ತೈತ್ರಿ ಫ್ರೆಂಡ್ಸ್. ಈ ಮೆಂತ್ಯ ಸೊಪ್ಪಿಂದ ಏನೇನು ಬೆನಿಫಿಟ್ ಐತಂತಂದ್ರೆ, ಮೆಂತ್ಯ ಸೊಪ್ಪಿನ ನಮ್ಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತೈತಿ, ಆಮೇಲೆ ಡಯಾಬಿಟೀಸ್ ಕಂಟ್ರೋಲ್ ಬರ್ತೈತಿ. ಇದು ಆಯುರ್ವೇದಿಕ್ ರೀತಿಯೊಳಗೆ ನಮ್ಗೆ ಕೆಲಸ ಮಾಡ್ತೈತೆ ರೀ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಸೇವನೆಯಿಂದ ಕೂದಲು ಸೊಂಪಾಗಿ ಬೆಳಿತಾವೆ ರೀ. ಆಮೇಲೆ ಹೇರ್ ಮಾಸ್ಕ್ ಹಾಕೋದ್ರಿಂದ ನಮ್ಗೆ ಹೇರ್ಸ್ ನ್ಯಾಚುರಲ್ಲಾಗಿ ಬೆಳಿತಾವೆ ರೀ. ಆಮೇಲೆ ಭಾಳ ಶೈನಿಂಗ್ ಆಗ್ತಾವೆ ರೀ. ಆಮೇಲೆ ಇದ್ರೊಳಗೆ ಪ್ರೋಟೀನ್ ಗುಣ ಇರ್ತೈತೆ ರೀ ಫ್ರೆಂಡ್ಸ್. ಕಾನ್ಸ್ಟಿಪೇಷನ್ ಕಡಿಮೆ ಆಗ್ತೈತೆ ರೀ. ಆಮೇಲೆ ಪಚನ ಕ್ರಿಯೆನ ಹೆಚ್ಚು ಮಾಡ್ತೈತೆ ರೀ. ಇಷ್ಟೆಲ್ಲ ಬೆನಿಫಿಟ್ ಇರುವಾಗ ನಾವು ಯಾಕೆ ಮೆಂತ್ಯ ಸೊಪ್ಪು ತಿನ್ನಬಾರ್ದು ರೀ? ಮಕ್ಕಳಿಗೆ ಯಾಕೆ ತಿನ್ನಿಸ್ಬಾರ್ದು ರೀ? ದೊಡ್ಡೋರು ಚಿಕ್ಕೋರು ಎಲ್ಲರೂ ತಿನ್ನುವಂಥ ಸೊಪ್ಪು ರೀ ಇದು. ನಾವು ಹಸಿದಾಗಿ ತಿನ್ಬೋದು ರೀ, ಪಲ್ಯ ಮಾಡ್ಕೊಂಡಾದರೂ ತಿನ್ಬೋದು ರೀ. ಹೆಂಗೆ ತಿಂದ್ರೂ ಇದು ಬೆನಿಫಿಟ್ ಸಿಕ್ಕ ಸಿಗ್ತೈತೆ ರೀ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ತಿಳಿಸ್ಕೊಟ್ಟಿರೋ ಈ recipe ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಮಾಡಿರೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ಇಷ್ಟು ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ, ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಧನ್ಯವಾದಗಳು ಫ್ರೆಂಡ್ಸ್.